ನಿಂತ ನೀರಾಗಬಾರದು. ತೊಂದರೆಯಲ್ಲಿದ್ದಾಗ ಯಾರಾದರೂ ನಿಮ್ಮ ಸಲಹೆಯನ್ನು ಕೇಳಿದರೆ ಸಲಹೆಯನ್ನು ನೀಡಿ, ಅವರಿಗೆ ನಿಮ್ಮ ಜೊತೆಯನ್ನು ನೀಡಿ. ಯಾಕೆಂದರೆ ಸಲಹೆ ಒಂದೊಂದು ಸಾರಿ ತಪ್ಪಾಗಬಹುದು, ಆದರೆ ಸಲಹೆ ಯಾವಾಗಲೂ ತಪ್ಪಾಗಲಾರದು. ನೀವು ಒಬ್ಬರೇ ದುಡಿತೀರಾ, ಆ ದುಡಿಮೆಯಲ್ಲಿ ನಿಮ್ಮ ಮನೆ ಮಂದಿಯೆಲ್ಲ ಕುಳಿತು ತಿನ್ನುತ್ತಾರೆ ಎಂದು ಅಹಂಕಾರ ಪಡಬೇಡಿ. ದೇವರಿಗೆ ಧನ್ಯವಾದಗಳನ್ನು ಹೇಳಿ, ಯಾಕೆಂದರೆ ಈ ಒಂದು ಒಳ್ಳೆಯ ಕೆಲಸಕ್ಕೆ ಆ ದೇವರು ನಿಮ್ಮನ್ನು ಆಯ್ಕೆ ಮಾಡಿಕೊಂಡಿದ್ದಾನೆ ಎಂದು. ಮನುಷ್ಯನ ವ್ಯಕ್ತಿತ್ವ ಯಾವಾಗ ಎದ್ದು ಕಾಣಿಸುತ್ತೆ ಅಂದರೆ ತಮ್ಮವರಿಂದ ನಿಂದನೆಗೆ ಒಳಗಾದಾಗ. ಕಹಿಯಾಗಿದೆ, ಆದರೆ ಸತ್ಯವಾಗಿದೆ. ಧೈರ್ಯ ಕಳೆದುಕೊಳ್ಳಬೇಡಿ, ಇನ್ನು ಮುಂದೆ ಸಾಗುವುದಿದೆ. ನಿಮ್ಮ ಕೈಯಿಂದ ಆಗಲ್ಲ ಅಂದವರ ಮುಂದೆ ಮಾಡಿ ತೋರಿಸಬೇಕಾಗಿದೆ. ಸಂಬಂಧಗಳಿಗೆ ಗೌರವ ಕೊಡಬೇಕಾ? ಹಾಗಾದರೆ ಆ ಕೆಲಸವನ್ನು ಈಗಲೇ ಮಾಡಿ. ಯಾಕೆಂದರೆ ಆಮೇಲೆ ಒಣಗಿದ ಮರಕ್ಕೆ ನೀರು ಹಾಕಿ ಅದು ಚಿಗುರಲಿ ಎಂದು ಆಸೆ ಪಡುವುದು ವ್ಯರ್ಥ.